देवते दीनामविक्रियवतु आनो दिवो बृहतः पर्वतादा सरस्वती यजता गन्तु यज्ञम्।
ನಾಯಕಂ ಅನಿಶಂ ಚಿಂತಯ ವ್ಯಾಹಂ ಪ್ರಸಿದ್ಧ ಗಣನಾಯಕಂ ವಿಶಿಷ್ಟಾರ್ಥದಾಯಕಂ ವರಂ ಸಿದ್ಧಿ ವಿನಾಯಕಂ ಅನಿಶಂ. ಸಿದ್ಧ ಯಕ್ಷ ಕಿನ್ನರಾದಿ ಸೇವಿತಾ, ಸಿದ್ಧ ಯಕ್ಷ ಕಿನ್ನರಾದಿ ಸೇವಿತಾ, ಅಖಿಲ ಜಗ ಪ್ರಸಿದ್ಧ ಮೂಲ ಪಂಕಜ ಮಧ್ಯಸ್ಥ ಮೋದಕ ಹಸ್ತಂ ಸಿದ್ಧಿ ವಿನಾಯಕಂ ಅನಿಶಂ. ಭಾದ್ರಪದ ಮಾಸ ಚತುರ್ಥ್ಯ ಬ್ರಾಹ್ಮಣಾದಿಪೂಜಿತ ಪಾಶಾಂಕುಶಧರಂ ಛತ್ರಚಾಮರ ಪರಿವೀಜಿತ ರೌದ್ರಭಾವರಹಿತ ದಾಸಜನ ವಿರಾಜಿತ ರೋಹಿಣಿಯನುಜ ಚಿತ ಈಹನ.
ಶುಭಾಶಯಗಳು ಎಲ್ರಿಗೂ ಕೂಡ. ಮೊದಲು ನಮ್ಮ ಗುರುವಿನ ಪದದ ಅರ್ಥವನ್ನು ತಿಳ್ಕೊಂಡು ಆಮೇಲೆ ನಮ್ಮ ಮಾಸ್ಟರ್ ಬಗ್ಗೆ ನಾನು ಮಾತಾಡಬೇಕು ಅಂತ ಅಂತಿದ್ದೀನಿ. ಗು ಅಂತ ಹೇಳಿದ್ರೆ ಕತ್ತಲು, ರು ಅಂದರೆ ನಿರ್ಮೂಲನ, ಗುರು ಅಂತ ಹೇಳಿದ್ರೆ ಬೆಳಕು, ಕತ್ತಲಿಂದ ಬೆಳಕಿನೆಡೆಗೆ ಕರೆದೊಯ್ಯುವವ, ಅಂದರೆ ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದೊಯ್ಯುವವನೇ ಗುರು.
ಗುರುಪೂರ್ಣಿಮಾ ಒಂದು ರೀತಿ ಶಿಷ್ಯರು ತಮ್ಮ ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಈ ಒಂದು ಆಚರಣೆ ಭಾಳ ಹಿಂದಿನಿಂದನೂ ಕೂಡ ನಮ್ಮ ಸನಾತನ ಧರ್ಮದಲ್ಲಿ ಆಚರಣೆಯಲ್ಲಿದೆ. ಈ ಒಂದು ಗುರುಪೂರ್ಣಿಮಕ್ಕೆ ಇನ್ನೊಂದು ಹೆಸರಿದೆ, ವ್ಯಾಸ ಪೂರ್ಣಿಮಾ ಅಂತ. ವ್ಯಾಸ ಮಹರ್ಷಿಗಳು ನಾಲ್ಕು ವೇದಗಳು ಅಂದರೆ ಋಗ್ವೇದ, ಅಥರ್ವವೇದ, ಯಜುರ್ವೇದ, ಸಾಮವೇದ, ಈ ನಾಲ್ಕು ವೇದಗಳು ಸಪ್ರೇಟಾಗಿ ಬೇರೆ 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 ಆಯಾದಲ್ಲಿ ಬೆಳೆಯಲು ಪ್ರಕ್ರಿಯೆಗಳನ್ನು ಮಾಡಿಕೊಂಡು ಮತ್ತು ಒಂದು ಆಯಕಟ್ಟನ್ನು ಮಾಡಿ ವೇದಗಳು ಬೆಳೀಲಿಕ್ಕೆ ಕಾರಣ ಪುರುಷರಾದವರು ವೇದವ್ಯಾಸರು. ಅವರ ಒಂದು ಹುಟ್ಟು ದಿನ ಇವತ್ತಾಗಿರ್ತದೆ. ಗುರುಕುಲ ಪದ್ಧತಿಯಲ್ಲಿ ಈ ಒಂದು ವೇದ ವ್ಯಾಸರ ಒಂದು ಜಯಂತಿ ಮತ್ತು ಹಾಗೆ ಗುರುಪೂರ್ಣಿಮಕ್ಕೆ ಭಾಳ ಮಹತ್ವವನ್ನು ನೀಡಲಾಗಿದೆ. ಮತ್ತು ಭಾರತದಲ್ಲಿ ನಾನಾ ಕಡೆಯಲ್ಲಿ ಭಾರತದಾದ್ಯಂತ ಗುರುಪೂರ್ಣಿಮಾ ಆಚರಣೆಯಲ್ಲಿದೆ. ಮಠಗಳಲ್ಲಿ, ಪ್ರವಚನ ಕೇಂದ್ರಗಳಲ್ಲಿ ಮತ್ತು ಅಧ್ಯಯನ ಕೇಂದ್ರಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಇದನ್ನು ಆಚರಿಸ್ತಾ ಬಂದಿದ್ದೀವಿ. ಇನ್ನು ನೇಪಾಳದಲ್ಲಿ ಸರ್ಕಾರಿ ರಜಾ ಘೋಷಣೆ ಆಗಿದೆ ಇವತ್ತು. ಏನಪ್ಪ ಅಂತೇಳಿದ್ರೆ ಶಿಕ್ಷಕರ ದಿನಾಚರಣೆ ಅಂತ ಅದು ಸರ್ಕಾರಿ ರಜಾ ಕೂಡ ಇದೆ. ಮತ್ತು ಭೂತಾನ್ನಲ್ಲೂ ಕೂಡ ಭಾಳ ಪ್ರ ಹೆಚ್ಚಿನ ರೀತಿಯಲ್ಲಿ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಜಗತ್ತಿನ ಇತರ ದೇಶಗಳು ಕೂಡ ಗುರುಪೂರ್ಣಿಮಾ ಆಚರಣೆಯಲ್ಲಿ ಪಾಲ್ಗೊಳ್ತಾ ಇವೆ. ಈಗ ನೋಡ್ತು ಅಂದರೆ ಇದೊಂದು ನಮ್ಮ ಸಾಂಸ್ಕೃತಿಕ ಪರಂಪರೆ, ಇದನ್ನು ನಾವು ಉಳಿಸ್ಕೊಂಡು ಹೋಗಬೇಕಾಗಿದೆ. ಮತ್ತು ಈ ಒಂದು ಶಿಕ್ಷ ನಮ್ಮ ಒಂದು ಯೋಗ ಕೇಂದ್ರ ಅಂದರೆ ಅಂದರೆ ಇದು ನಮ್ಮದು ಸಿಂಪ್ಲಿಫೈಡ್ ಯೋಗ ಕ್ಲಾಸಸ್, ಅದು ಯೋಗ ಎಕ್ಸಸೈಸಸ್ ಅಂತ ಹೇಳ್ಬಿಟ್ಟು ನಮ್ಮ ಡಾಕ್ಟರ್ ಸುಬ್ರಹ್ಮಣ್ಯ ರೆಡ್ಡಿಯವರು ಪ್ರಾರಂಭ ಮಾಡಿದ್ದಾರೆ. ಸೊ ಮೊದಲಿಂದನೂ ಕೂಡ ಎರಡು ವರ್ಷಗಳಿಂದನೂ ಕೂಡ ಅವರು ಅದರಲ್ಲೇ ತೊಡಗಿಸ್ಕೊಂಡಿದ್ದಾರೆ. ಡಾಕ್ಟರ್ ಸುಬ್ರಹ್ಮಣ್ಯ ರೆಡ್ಡಿಯವರ ಬಗ್ಗೆ ಹೇಳೋದಕ್ಕೆ ಭಾಳ ಹೆಮ್ಮೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವರು ವಿದ್ಯಾಭ್ಯಾಸದಲ್ಲಿ ಭಾಳ ಹೆಚ್ಚಿನ ಪ್ರ ಇದನ್ನು ಡಿಗ್ರಿಗಳನ್ನು ಹೊಂದಿದ್ದಾರೆ. ಅವರು ಎರಡು ಪಿ ಜಿಗಳನ್ನು ಹೊಂದಿದ್ದಾರೆ. M Tech in networking and digital communication ಅಂತಕ್ಕಂಥ ಒಂದು ಪೋಸ್ಟ್ ಗ್ರ್ಯಾಜುಯೇಟ್ ಡಿಗ್ರಿ, ಜೊತೆಗೆ master in business administration by business management ಅಂತ ಹೇಳ್ಬಿಟ್ಟು ಅದೊಂದು ಡಿಗ್ರಿನ, ಪೋಸ್ಟ್ ಗ್ರಾಜ್ಯುಯೇಟ್ ಡಿಗ್ರಿಯನ್ನು ಹೊಂದಿದ್ದಾರೆ. ಇದಾದ ನಂತರ ಅವರು ಡಾಕ್ಟ್ರೇಟ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಒಂದು ಡಾಕ್ಟ್ರೇಟ್ ಮಾಡಲಿಕ್ಕೇ ಭಾಳ ಕಷ್ಟ, ಭಾಳ ಇದಾಗುತ್ತೆ. ಅಂಥದ್ರಲ್ಲಿ ಎರಡು ಡಾಕ್ಟ್ರೇಟ್ಗಳನ್ನ ಇವರು ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ವಿಷಯದಲ್ಲಿ ಡಾಕ್ಟ್ರೇಟ್ ಪದವಿಯನ್ನು ಬ ಪಡ್ಕೊಂಡಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಬಿಸ್ನೆಸ್ ಸ್ಟಡೀಸ್ ಅದರಲ್ಲೂ ಕೂಡ ಡಾಕ್ಟ್ರೇಟನ್ನು ಪಡ್ಕೊಂಡಿದ್ದಾರೆ. ಇಂತಹ ಒಬ್ಬ ಮೇಧಾವಿ ಅವರ ಒಂದು ವೃತ್ತಿ ಜೀವನದಲ್ಲೂ ಕೂಡ ಭಾಳ ಯಶಸ್ಸನ್ನು ಕಂಡಿದ್ದಾರೆ. ಅವರು ಭಾರತೀಯ ವಾಯುನೆಲೆಯಲ್ಲಿ ಅವರು ಅಂದರೆ ಏರ್ಫೋರ್ಸ್ನಲ್ಲಿ ಪ್ರಾರಂಭಿಕ ದಿನಗಳಲ್ಲಿ ಕೆಲಸ ಮಾಡಿದ್ದಾರೆ. ಅದಾದ ನಂತರ ಸ್ಪೇಸ್ ಆರ್ಗನೈಸೇಷನ್ನಲ್ಲಿ ಅನ್ನ ಅಂದರೆ ಅಹಮದಾಬಾದ್ನಲ್ಲಿ, ಗುಜರಾತ್ನಲ್ಲಿ ಸ್ವಲ್ಪ ದಿನ ಕೆಲಸವನ್ನು ಮಾಡಿದ್ದಾರೆ. ಆಮೇಲೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬಿ ಇ ಎಲ್ನಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಆಮೇಲೆ ಅವರು ಹೊರದೇಶಕ್ಕೆ ಹೋಗಿ ಒಂಬತ್ತು ವರ್ಷಗಳ ಕಾಲ ಅಮೆರಿಕಾದಲ್ಲಿ ಇದ್ದ ಇದ್ದರು. ಅಲ್ಲೂ ಕೂಡ ಯೋಗ ತರಬೇತಿಯನ್ನು ಆರಂಭಿಸಿದ್ದಾರೆ. ಇವ್ರದ್ದು ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ತಮ್ಮ ಅಧ್ಯಯನದ ಜೊತೆಗೆ ವೇದವನ್ನು ಪ್ರವೃತ್ತಿಯಾಗಿ ಬೆಳೆಸ್ಕೊಂಡು ಬಂದಿದ್ದಾರೆ. Continuously has got about forty years experience. ನಲವತ್ತು ವರ್ಷಗಳ ಕಾಲ ಯೋಗವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ತಾವು ಎಲ್ಲಿ ಹೋಗ್ತಾರೆ ಅಲ್ಲಿ ಯೋಗದ ಒಂದು ಇದನ್ನು ಬೇರೆಯವ್ರಿಗೆ ತಿಳಿಸ್ತಾ ಬಂದಿದ್ದಾರೆ. ಅಮೇರಿಕಾದಲ್ಲಿ ಬಿಡುವಿಲ್ಲದ ಸಮಯ, ಅದರಲ್ಲೂ ಕೂಡ ಭಾಳಷ್ಟು ಟೈಟ್ ಶೆಡ್ಯೂಲ್. ಅದರಲ್ಲಿ ಸಾಟರ್ಡೆ ಸಂಡೇ ಎರಡು ದಿನ ಮಾತ್ರ ರಜೆ ಸಿಗುತ್ತೆ. ಅಲ್ಲೂ ಕೂಡ ವೀಕೆಂಡ್ ಕ್ಲಾಸಸ್, ಸೊ ಅದನ್ನು ಕೂಡ ಅವ್ರು ಮಾಡಿ ಅಲ್ಲೂ ಕೂಡ ಯೋಗದ ಪ್ರಚಾರವನ್ನು ಮಾಡಿದ್ದಾರೆ. ಮತ್ತು ಯೋಗ ಪಟುಗಳನ್ನ ಬೆಳೆಸಿದ್ದಾರೆ. ಹೀಗೆ ಒಂದು ರೀತಿ ಇವರು ಯೋಗನ ಯೋಗದಲ್ಲಿ ತಮ್ಮನ್ನೇ ತಾವೇ ತೊಡಗಿಸ್ಕೊಂಡಿದ್ದಾರೆ. ಮತ್ತು ಹಾಗೆ ಅವರು ನಮ್ಮ ಬೆಂಗಳೂರು ಯೂನಿವರ್ಸಿಟಿಯಲ್ಲೂ ಕೂಡ ಪ್ರೊಫೆಸರ್ ಆಗಿ ಕೆಲವು ಕಾಲ ಕೆಲಸವನ್ನು ಮಾಡಿದ್ದಾರೆ. ಹೀಗೆ ಈಗಲೂ ಕೂಡ ಅವರು ಕೆಲಸವನ್ನು ಬಿಟ್ಟಿಲ್ಲ. ಅವರ ಒಂದು ವೃತ್ತಿ ಜೀವನದಲ್ಲಿ ಸೆಮಿನಾರ್ಗೆ ಹೋಗ್ತಾರೆ, ಇನ್ಯಾವುದೋ ಒಂದು ಕಾನ್ಫರೆನ್ಸ್ಗೆ ಹೋಗ್ತಾರೆ, ಎಲ್ಲೆಲ್ಲಿದ್ದರೂ ಕೂಡ ಅವರು ಹೋಗ್ತಾ ಇರ್ತಾರೆ. ಆ ಒಂದು ಆ ಟೈಮಲ್ಲಿ ನಮ್ಮ ರವೀಂದ್ರ ಅವರು ಕೆಲಸವನ್ನು ನಮ್ಮಲ್ಲಿ ಯೋಗ ಟೀಚರಾಗಿ ಕೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅದಕ್ಕೆ ಅವ್ರನ್ನ ಸೆಕೆಂಡ್ ಗುರುಗಳು, ಎರಡನೇ ಗುರುಗಳ ಸ್ಥಾನ ನಾವು ಕೊಟ್ಟಿದ್ದೀವಿ. ಮತ್ತು ಹಾಗೆ ಇನ್ನು ಯೋಗದಲ್ಲೇ ನೋಡ್ತಾ ಅಂದಾಗ ಇವರು ಭಾಳಷ್ಟು ಅಧ್ಯಯನವೂ ಕೂಡ ಮಾಡಿದ್ದಾರೆ. ಪತಂಜಲಿ ಅಷ್ಟಸೂತ್ರಗಳು, ಆ ಅಷ್ಟಸೂತ್ರಗಳನ್ನು ಬೇಸಿಕ್ಕಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ಕೂಡ ಅವರು ಅಧ್ಯಯನವನ್ನು ಮಾಡಿದ್ದಾರೆ. ಪ್ರಾಣಾಯಾಮದಲ್ಲೂ ಕೂಡ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಕೂಡ ಅವರು ಅಧ್ಯಯನವನ್ನು ಮಾಡಿದ್ದಾರೆ. ಜೊತೆಗೆ ಇದ್ರ ಜೊತೆಗೆ ಅಡ್ವಾನ್ಸ್ ಕೋರ್ಸಸ್ ಅಂತ ಇರ್ತಾವಲ್ಲ, ಅವು ಕುಂಡಲಿ ಯೋಗಮ್ಮು, ಚಕ್ರ ಮೆಡಿಟೇಷನ್ನು, ಸೊ ಮತ್ತು ಸುದ್ದಿ ನಾಡಿ ಸುದ್ದಿ ಯೋಗ, ಮತ್ತು ಶುದ್ಧೀಕರಣ, ಸೊ ಇಂಥದ್ದೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಕುಂಡಲಿ ಯೋಗದ ಟೀಚರ್ ಕೂಡ ಇವರಾಗಿದ್ದಾರೆ. ಸಿದ್ಧಿ ಯೋಗದ ಕಡೆಗೂ ಕೂಡ ಅವರು ಒಲವನ್ನು ಒಲಿಸಿದ್ದಾರೆ. ಸೊ ಈ ರೀತಿ ಅವರ ಯೋಗದಲ್ಲೂ ಕೂಡ ಭಾಳ ಪ್ರ ಪ್ರವೀಣ ಪ್ರಾವೀಣ್ಯತೆಯನ್ನು ಹೊಂದಿದ್ದಾರೆ. ಮತ್ತು ಇಲ್ಲಿ ನಮ್ಮಲ್ಲಿ ಅವರು ಎರಡು ವರ್ಷಗಳಿಂದ ಪ್ರಾರಂಭ ಮಾಡಿದ್ರು. ಪ್ರಾರಂಭ ಮಾಡುತ್ತವಿಂದನೂ ಕೂಡ ನಾನು ಅಸೋಸಿಯೇಟ್ ಆಗಿದ್ದೀನಿ. ಸೊ ಭಾಳ ಚೆನ್ನಾಗಿ ಎರಡು ಬ್ಯಾಚಲ್ಲಿ ಮಾಡ್ತಾಯಿದ್ರು. ನಾನೇ ಹೇಳಿ, ಇಲ್ಲ ಸರ್ ಒಂದು ಬ್ಯಾಚ್ ಮಾಡಿ ಸಾಕು ಅಂತ ಹೇಳಿಬಿಟ್ಟು ಬೆಳಿಗ್ಗೆ ಒಂದು ಸೆವೆನ್ ಓ ಕ್ಲಾಕ್ ಬ್ಯಾಚ್ ಮಾತ್ರ ಮಾಡ್ತಾಯಿದ್ದಾರೆ ಮತ್ತು ಒಂಬತ್ತುವರೆ ಬ್ಯಾಚನ್ನು ಬಿಟ್ಟಿದ್ದಾರೆ. ಸೊ ಈಗ ಅವರ ಒಂದು ಯೋಗದಿಂದ ನಾವೆಲ್ಲರೂ ಕೂಡ ಪ್ರಯೋಜನವನ್ನು ಪಡ್ಕೊಂಡಿದ್ದೀವಿ. ಜೊತೆಗೇನಪ್ಪ ಅಂತ ಹೇಳಿದ್ರೆ, ನಮ್ಮ ಶಾರೀರಿಕವಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯಗಳು ನಮ್ಮಲ್ಲಿ ವೃದ್ಧಿಯಾಗಿದೆ. ಸೊ ಯೋಗ ಅಂತ ಹೇಳಿದ್ರೆ ರೋಗ ನಿವಾರಕವೂ ಹೌದು, ರೋಗ ಬರ್ದದಂಗೆ ಕ ಆಗುತ್ತೆ, ಮತ್ತು ಚಿಕಿತ್ಸಾನೂ ಕೂಡ ಆಗುತ್ತೆ. ಈ ರೋಗಗಳಿದ್ರೆ ಅದು ಚಿಕಿತ್ಸೆನೂ ಕೂಡ ಆಗುತ್ತೆ. ಅಂದರೆ ಯೋಗ ಥೆರಪಿ ಅಂತ ಕರಿತೀವಿ, ಅದನ್ನು ಕೂಡ ಅವರು ಹೇಳ್ತಾ ಇರ್ತಾರೆ. ಮತ್ತು ಇದರೆಲ್ಲ ಜೊತೆಗೆ ಅವರು ಅಧ್ಯಯನ ಮಾ ಇದು ನಮಗೆ ಎಕ್ಸಸೈಸ್ ಮಾಡಿಸ್ತಾ ಮಾಡಿಸ್ತಾ ಜೊತೆಗೆ ಆಹಾರದ ಕ್ರಮಗಳನ್ನು ಹೇಳ್ಕೊಡ್ತಾ ಇದ್ದಾರೆ, ಜೀವನ ಶೈಲಿನೂ ಕೂಡ ಹೇಳ್ಕೊಡ್ತಾ ಇದ್ದಾರೆ. ಮತ್ತು ರೋಗಗಳು ಬಂದಾಗ ಏನೇನು ಪ್ರಿಕಾಷನರಿ ಮೆಜರ್ಸ್ ಏನೇನು ತಗೊಳ್ಬೇಕೋ ಅದನ್ನು ಕೂಡ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಈ ರೀತಿ ಒಂದು ರೀತಿ ನಮಗೆ ಯೋಗದ ಬಗ್ಗೆ, ಯೋಗದ ಶಿಕ್ಷಣದ ಬಗ್ಗೆ, ದೈಹಿಕ ಆರೋಗ್ಯದ ಬಗ್ಗೆ, ಶಾರೀರಿಕ ವ್ಯವಸ್ಥೆಯ ಬಗ್ಗೆ ಎಲ್ಲವನ್ನೂ ಕೂಡ ಅವರು ತಿಳಿಸ್ತಾ ಇದ್ದಾರೆ. ಸೊ ಅವರು ಉಚಿತವಾಗಿ ತಿಳಿಸ್ತಾ ಇದ್ದಾರೆ. ಮೊದಲಿಂದ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲ, ಏನಿಲ್ಲ. ಅವರು ಏನಿಲ್ಲ, ನನಗೆ ಹೆಚ್ಚು ಜನ ಬಂದರೆ ಅದೇ ಸಾಕು, ನೀವೆಲ್ಲ ಕೂಡ ಪ್ರಚಾರ ಅವ್ರು ಇನ್ನೊಬ್ಬರು ಕರ್ಕೊಬನ್ನಿ, ಅದೇ ನನಗೆ ಗುರುದಕ್ಷಿಣೆ ಅಂತ ಹೇಳ್ತಾರೆ. ಆ ರೀತಿಯ ಒಂದು ಸ್ವಭಾವ, ಬಹಳ ಸರಳ ಜೀವಿ. ಸೊ ಭಾಳ ಸಿಂಪಲ್ ಆಗಿರ್ತಾರೆ. ಮತ್ತು ಇಷ್ಟೆಲ್ಲ ಕಲ್ತಿದ್ದೀನಿ ಅಂತ ಅಂತಕ್ಕಂಥ ಅಹಂಕಾರ ಅಥವಾ ಎಗೋನೆಸ್ ಅಂತಾರಲ್ಲ, ಅದು ಯಾವುದೂ ಕೂಡ ನಮ್ಮ ಕಾಣಿಸ್ತಾ ಇಲ್ಲ ಅವರಲ್ಲಿ. ಉತ್ ಸರಳವಾಗಿ ವ್ಯಕ್ತಿತ್ವವನ್ನು ಹೊಂದ್ಕೊಂಡಿದ್ದಾರೆ. ಸೊ ಹೀಗೆ ಇವರು ನಮ್ಮ ಒಂದು ಯೋಗ ಯೋಗ ಟೀಚರಾಗಿ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಸೊ ನಾವೆಲ್ಲರೂ ಕೂಡ ಅದರ ಪ್ರಯೋಜನವನ್ನು ಪಡ್ಕೋತಾ ಇದ್ದೀವಿ. ಮತ್ತು ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಮತ್ತು ಅದೇ ರೀತಿ ನಮ್ಮ ರವೀಂದ್ರ ಶೆಣೈಯವರು ಯಾವುದೇ ಒಂದು ದಿನ ನಮ್ಮ ಅನಿವಾರ್ಯ ಕಾರಣಗಳಿಂದ ಅಥವಾ ಅವರ ವೃತ್ತಿ ಜೀವನದಲ್ಲಿ ಯಾವುದೋ ಒಂದು ಸೆಮಿನಾರ್ ಏನೋ ಅಟೆಂಡ್ ಮಾಡಬೇಕು ಅಂತ ಹೋದಾಗ ಅವರು ರವೀಂದ್ರ ಶೆಣೈಯವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಯಾರಾದರೂ ಕಂಟಿನ್ಯೂ ಮಾಡಲಿ ಅನ್ನುವ ಒಂದು ಸ್ಥಿತಿನಲ್ಲಿ ಇವರಿದ್ದಾರೆ. ಅಂದರೆ ಯೋಗ ಟೀಚರ್ಸನ್ನು ಹೆಚ್ಚು ಬೆಳೆಸಬೇಕು ಅನ್ನೋದು ಒಂದಿದೆ. ಅದರಂತೆ ನಮ್ಮ ರವೀಂದ್ರ ಅವರು ಅದನ್ನೆಲ್ಲ ಕೂಡ ನೋಡ್ಕೋತಾ ಇದ್ದಾರೆ. ಮತ್ತು ಯಾವುದೇ ಕಾರ್ಯಕ್ರಮದ ಆಯೋಜಕರು ಕೂಡ ಅವರು ಕೂಡ ಆಗಿರ್ತಾರೆ ಅಂತ ಹೇಳಿ ಇವರಿಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಫ್ಯಾಮಿಲಿಗಳಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳ ಮುಗಿಸಿ ನಮಸ್ಕಾರಗಳು.
ಸವಿಸ್ತಾರವಾಗಿ ಅವರ ಏನೇನು ಓದಿದ್ದಾರೆ ಮತ್ತು ಏನು ಮಾಡಿದ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ನಮಗೆ ಯೋಗನ ಬಹಳ ಚೆನ್ನಾಗಿ ಯಾವ ಅಪೇಕ್ಷೆ ಇಲ್ಲದೆ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಧನ್ಯವಾದಗಳು ಸರ್. ನಮ್ಮ ಗುರುಗಳಾದ ಸುಬ್ರಹ್ಮಣ್ಯ ಸರ್ ಅವರಿಗೆ, ನಮ್ಮ ಡಾಕ್ಟರ್ ಸುಬ್ರಹ್ಮಣ್ಯ ಸರ್ ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಒಂದು ಸನ್ಮಾನ ಕಾರ್ಯಕ್ರಮನ ಏರ್ಪಡಿಸಿಕೊಂಡಿದ್ದೀವಿ. ಕಿರಿಯ ಗುರುಗಳಾದಂಥ ನಮ್ಮ ರವೀಂದ್ರ ಶೆಣೈಯವರಿಗೆ ಒಂದು ಸನ್ಮಾನದ ಕಾರ್ಯಕ್ರಮ. ಅವರಿಗೆ ಸರ್ಗೆ ಮತ್ತೆ ಹಿರಿಯ ಗುರುಗಳು ಮತ್ತು ಕಿರಿಯ ಗುರುಗಳಿಗೆ, ಎರಡು ಗುರುಗಳಿಗೆ ನಮ್ಮೆಲ್ಲರ ಕಡೆಯಿಂದ ಒಂದು ಧನ್ಯವಾದಗಳು. ಸೊ ಇದು ಏನೂ ಇಲ್ಲ, ನಮ್ಮ ಒಂದು ಚಿಕ್ಕ ಒಂದು ಕಾಣಿಕೆ, ನಮ್ಮ ಕಡೆಯಿಂದ ಒಂದು ಕಾಣಿಕೆ sir.
Thank you ಅಮ್ಮ. ಎಲ್ಲರಿಗೂ ನಮಸ್ಕಾರ ಮಾಡಿ thank you ಹೇಳ್ತೀನಿ.
Thank you,
ಚಾ ಭಾಳ thank you. ಇಷ್ಟಕ್ಕಂತ ಇದು ದೇವ್ರದ್ದು ಕೊಟ್ಟಿದ್ದೀರ, ಅದಕ್ಕಂತ ಇನ್ನೇನು ಬೇಕಮ್ಮ?
thank you sir, thank you very much.
ಸಿಂಹ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರವೇ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತು ಗುರು ಪೂರ್ಣಿಮಾ ದಿವಸ. ಗುರು ಪೂರ್ಣಿಮಾ ದಿವಸ ಗುರುಗಳಿಗೆ ಅದ್ಭುತವಾಗಿ ಒಂದು ಸನ್ಮಾನ ಆಗಲಿ, ಒಂದು ನಮನ ಆಗಲಿ, ಒಂದು ನೆನಪು ಆಗಲಿ ಮಾಡ್ತಾರೆ ಪ್ರಪಂಚದಲ್ಲಿ ಎಲ್ಲ. ಇವಾಗ ಫಸ್ಟ್ ಎಲ್ಲಿಂದ ಈ ಗುರು ಪರಂಪರೆ ಸ್ಟಾರ್ಟ್ ಆಗಿದೆ ಅಂದರೆ ನಾರಾಯಣಂ ಇಂದ ಸ್ಟಾರ್ಟ್ ಆಗಿದೆ. ನಾರಾಯಣ ಅಂದರೆ ವಿಷ್ಣುಮೂರ್ತಿ. ನಾರಾಯಣ ಯೋಗ ನಿದ್ರೆ ಇರುವಾಗ ಆ ನಾಭಿಯಿಂದ ನಾಭಿಯಿಂದ ಆ ಪದ್ಮದಲ್ಲಿ ಬ್ರಹ್ಮ ಬಂತು.
ಬ್ಯಾಗಲ್ಲಿ ನೀರಿದೆಯಾ?
ಆ ಬ್ರಹ್ಮ ಸೃಷ್ಟಿ ಫಸ್ಟು ಬ್ರಹ್ಮನ ಸೋತಿ.
ಹ್ಞೂ
ಆ ಬ್ರಹ್ಮ
ಫೋನಾ? ಫೋನ್ ಇಲ್ಲ, ಪರವಾಗಿಲ್ಲ, ಏನಾಗಲ್ಲ.
ಕುಮಾರು ಬ್ರಹ್ಮ ಕುಮಾರುಡು, ಕುಮಾರ ಅಂದರೆ ಅವ್ರ ಪುತ್ರರು ವಸಿಷ್ಠರು, ವಸಿಷ್ಠರು ಪುತ್ರರು. ಆ ಪರಂಪರದಲ್ಲಿ ನಮ್ಮ ಇವರು ಬರ್ತಾರೆ. ಯಾರು? ವ್ಯಾಸ ಭಗವಾನ್ ವ್ಯಾಸ ಮಹರ್ಷಿ, ಭಗವಾನ್ ವ್ಯಾಸ ವ್ಯಾಸ ಭಗವಾನ್ ವೇದವ್ಯಾಸರು. ಅವರಿಂದ ಅವರಿಗೆ ಈ ಗುರು ಪರಂಪರ ಇಂದ ಶುರುವಾಗಿದೆ. ಅಲ್ಲಿಂದ ಶುರುವಾಗಿ ಆಮೇಲೆ ಎಷ್ಟೋ ಏನು ಆ ಗುರುಗಳು ಹೇಳಿದ್ದಾರೆ ಆ ಪರಂಪರದಲ್ಲಿ. ಅಂದರೆ ಗುರು ಪರಂಪರ ಅಂದರೆ ಏನು ಆಧ್ಯಾತ್ಮಿಕ ತತ್ವ ಇಂದ ಶುರುವಾಗಿದೆ. ಬ್ರಹ್ಮತತ್ವ, ಬ್ರಹ್ಮಜ್ಞಾನಂ, ಬ್ರಹ್ಮಜ್ಞಾನಂ ಇಂದ ಶುರುವಾಗಿದೆ. ಬ್ರಹ್ಮಜ್ಞಾನಂ ಅಂದರೆ ವೇದಾಂತದಿಂದ ಬಂದಿರೋದು ಈ ಬ್ರಹ್ಮಜ್ಞಾನಂ ಇಂದ ಶುರುವಾಗಿ ಅಲ್ಲಿಂದ ಆ ವೇದ ಮಹಾ ವೇ ಭಗವಾನ್ ವೇದ ಆ ವ್ಯಾಸರಿಂದ ಶುರುವಾಗಿ ಅಲ್ಲಿಂದ ಪರಂಪರ ಹೆಂಗೆ ಬಂತು ಅಂದರೆ ಫಸ್ಟು ಶ್ರೀಕೃಷ್ಣ ಪರಮಾತ್ಮ, ಆಮೇಲೆ ವೇದವ್ಯಾಸರು, ಆಮೇಲೆ ಶಂಕರಾಚಾರ್ಯರು, ಶಂಕರಾಚಾರ್ಯರು ಪರಂಪರ.
ರಾಜೇಶ್ವರಿ ರಾಜ್ thank you. ನಿಮ್ಮ ಹೆಸರು? ಉಮಾ ಕುಮಾರ್. ಓಕೆ,
ಶಂಕರಾಚಾರ್ಯರಿಂದ ಶಿವಾನಂದ ಗುರುಗಳು, ಶಿವಾನಂದ ಗುರುಗಳಿಂದ ಎಲ್ಲ ಗುರುಗಳು, ಎಷ್ಟೋ ಕೋಟ್ಯಾಂತರ ಗುರುಗಳು ಇದ್ದಾರೆ.
ಹೌದಾ? ಟಿಫನ್ ಮಾಡಿಲ್ಲ Okay okay bye.
ಆ ಗುರುಗಳಿಂದ ಎಲ್ಲ ಆ ಗುರುಗಳು ಏನು ನಮಗೆ ಹೇಳಿದ್ದಾರೆ, ಏನು what is that outcome of the ಗುರುಗಳು ಏನಿದ್ದು ಏನು ಶಿಷ್ಯರು ಅನ್ನೋದ್ರೆ ಈ ಗುರುಗಳಿಂದ ಗುರುಗಳಿಂದ ಏನಿದರೆ ಫಸ್ಟು ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ. ಶರೀರ ಬೇಕು ಫಸ್ಟು. ಈ ಶರೀರ ಇಲ್ಲ ಅಂದರೆ ಏನು ಮಾಡಿದ್ರೂ ಉಪಯೋಗ ಇಲ್ಲ. ಶರೀರ ಅಂದರೆ ಅನ್ನಮಯ ಕೋಶ. ಅನ್ನಮಯ ಕೋಶ ಶುದ್ಧವಾಗಿದ್ರೇ ಮಿಕ್ಕಿದ್ದು ಕೋಶಗಳು. ಪ್ರಾಣಮಯ ಕೋಶ ಆಗಲಿ, ಮನೋನ್ಮಯ ಕೋಶ ಆಗಲಿ, ಜ್ಞಾನ ವಿಜ್ಞಾನಮಯ ಕೋಶ ಆಗಲಿ, ಆನಂದಮಯ ಕೋಶ ಆಗಲಿ, ಈ ನಾಲ್ಕು ಕೋಶಗಳು ಈ ಅನ್ನಮಯ ಕೋಶದಿಂದಾನೇ ಆಗಿರೋದು. ಇದು ಇಲ್ಲ ಆದರೆ ಆ ಕೋಶಗಳು ಇಲ್ಲ. ಅಂದರೆ ಅರ್ಥ ಏನಂದರೆ ಈ ಶರೀರ ದೃಢವಾಗಿ ಇಟ್ಕೋಬೇಕು ಅಂತ. ಅದು ಹೆಂಗೆ ದೃಢವಾಗುತ್ತೆ? ದೃಢವಾಗಿ ಹೆಂಗೆ ಆಗುತ್ತೆ ಅಂದರೆ ಯೋಗದಿಂದ ಆಗುತ್ತೆ. ಯೋಗ ಬೇಕೇ ಬೇಕು. ಯೋಗ ಅಂದರೆ ನೀವು ಮಾಡೋ ಡೈಲಿ ಆ ಪರಂಪರದಲ್ಲಿ ಡೈಲಿ ನಿಮ್ಮ ಇದರಲ್ಲಿ ಶೆಡ್ಯೂಲಲ್ಲಿ ಯೋಗ ಇಟ್ಕೊಂಬಿಡಿ. ಒಂದು ಅರ್ಧ ಗಂಟೆ ಮಾಡಿ, ಒಂದು ಹತ್ತು ನಿಮಿಷ ಮಾಡಿ, ಪರವಾಗಿಲ್ಲ. ಇದು ಯೋಗ ಅಂದರೆ ಸ್ವಲ್ಪ ಮುಂದಕ್ಕೆ ಹೋದರೆ, ಆಧ್ಯಾತ್ಮಿಕ ಕಡೆ ಹೋದರೆ ಇವಾಗ ಮಹಾ ಅವತಾರ ಬಾಬಾಜಿ ಅವರು ಹೇಳಿರೋದೇನು? ಯೋಗ ಅವರಿಂದನೂ ಬಂದಿದೆ. ಕ್ರಿಯಾ ಯೋಗ ಯೋಗಿಗಳು, ಸಿದ್ಧ ಯೋಗಿಗಳು ಏನಿದೇನು ಯೋಗ ಅಂತ ಹೇಳ್ತಾರೆ. ಅದಕ್ಕೇನಿದೆ ಆಗಿದೆ ಅಂದರೆ, ಅವರು ಪರಂಪರ ಏನಂದರೆ, ಈ ಶರೀರ ಆಲ್ರೆಡಿ ದೃಢವಾಗಿದೆ, ಈ ಶರೀರ ದೃಢವಾಗಿ ಎಲ್ಲ ಚೆನ್ನಾಗಿದೆ ಆದಮೇಲೆ ಮತ್ತೇನು ಮುಂದೆ ಆಧ್ಯಾತ್ಮಿಕ ಜ್ಞಾನ, ಬ್ರಹ್ಮಜ್ಞಾನ ಬೇಕು. ಬ್ರಹ್ಮಜ್ಞಾನಮಂತೆ ನಾವು ಜೀವಿಗಳಾಗಿದ್ದೀವಿ. ಇವಾಗ ಜೀವಾತ್ಮ ಜೀವಾತ್ಮ ಬ್ರಹ್ಮಾತ್ಮದಲ್ಲಿ ಮಿಲನ ಆಗಬೇಕು. ಬ್ರಹ್ಮದಲ್ಲಿ ಮಿಲನ ಮಿಲನ ಆಗಬೇಕಂದ್ರೆ ಈ ಜೀವಾತ್ಮ ಅಂದರೆ ಒಂದು ಪ್ರಾಣ, ಇನ್ನೊಂದು ಮನಸ್ಸು. ಪ್ರಾಣ ಸ್ಪಂದನೆ, ಪ್ರಾಣ ಸ್ಪಂದನೆ ಅಂದರೆ ನಮ್ಮ ಒರೆ ಒಳಗಡೆ ಇರೋ ಪ್ರಾಣ ಸ್ಪಂದಿಸ್ತಾ ಇರುತ್ತೆ, ಆಮೇಲೆ ಮನಸ್ಸೂ ಸ್ಪಂದಿಸ್ತಾ ಇರುತ್ತೆ. ಈ ಪ್ರಾಣದಿಂದ ಈ ಮನಸ್ಸಿಂದ ಎರಡೂ ಇಂದ ನೀವು ಆಧ್ಯಾತ್ಮಿಕತ್ವ, ಆ ಬ್ರಹ್ಮತತ್ವ ಪಡೀಬೋದು. ಈ ಥರ ನೀವು ಗುರುಗಳು ಏನು ಮಾಡಿದಾರಂದರೆ, ನೀವು ಪೂರ್ತಿ ವೇದಗಳು ಓದಿ, ಪುರಾಣಗಳು ಓದಿ, ಭಾಗವತ ಓದಿ, ಇದೆಲ್ಲ ಓದಬೇಕಂದ್ರೆ ಭಾಳ ಟೈಮ್ ತಗೊಳುತ್ತೆ. ಒಂದು ಜೀವನ ಈ ಒಂದೂರು ವರ್ಷ ಶತಮಾನ ಭವ ಅಂತೀರಲ್ಲ, ಅದು ಸಾಕಾಗಲ್ಲ ಇದೆಲ್ಲ ಓದಿದರೆ. ಅದಕ್ಕೆ ಗುರುಗಳು ಕುದಿಸಿ ಸಾರವನ್ನು ತಿಳಿಪಿದ್ದಾರೆ. ಸಾರ ಅಂದರೆ ಕ್ಲುಪ್ತವಾಗಿ ಇದು ಮಾಡು ಸಾಕು, ಇದು ಮಾಡಿದರೆ ನಿಮ್ಮ ಬ್ರಹ್ಮಜ್ಞಾನ ಸಿಗ್ಬಿಡುತ್ತೆ ಅಂತ ಹೇಳಿರೋದೇ ಗುರು ಪರಂಪರೆ. ಅದು ಹೆಂಗೆ ಆಗುತ್ತೆ ಅಂದರೆ, ನೀವು ಪ್ರಾಣ ಪ್ರಾಣಾಯಾಮ್ ಪ್ರಾಣಾಯಾಮ ಮಾಡಬೇಕು. ನೀವು ಮನಸ್ಸು ಎಲ್ಲತಕ್ಕಂಥ ಕ್ಲಿಷ್ಟವಾಗಿರೋದು, ಕಂಟ್ರೋಲ್ ಮಾಡದೆ ಕಷ್ಟವಾಗಿರೋದು ಪ್ರಾ ಈ ಮನಸ್ಸು. ಮನಸ್ಸು ಕಂಟ್ರೋಲಲ್ಲಿ ಹಿಡ್ಕೋಬೇಕು. ಏನು ಮಾಡಬೇಕು ಅಂದರೆ ಧ್ಯಾನದಿಂದನೂ ಆಗೋದಿಲ್ಲ ಅದು. ಈ ಈ ಪ್ರಪಂಚದಲ್ಲಿ, ಈ ಈ ಭೂಮಿಯಲ್ಲಿ, ಈ ಪೃಥ್ವಿದೆ ಆಗೋದೇ ಇಲ್ಲ. ಅದಕ್ಕೆ ಗುರುಗಳು ಒಂದು ಸೂಕ್ಷ್ಮವಾಗಿ ಒಂದು ಪ್ರಾಣಾಯಾಮ ಮಾಡಿ ಅಂತ ಹೇಳಿದ್ದಾರೆ. ಪ್ರಾಣ ಪ್ರಾಣ ಸ್ಪಂದನ ಮನಸ್ಪಂದನನ ಕಮ್ಮಿ ಮಾಡುತ್ತೆ. ಪ್ರಾಣ ಸ್ಪಂದ ಸ್ಪಂದಿಸ್ತಾ ಇದಲ್ವ ಒಳಗಡೆ, ಆ ಪ್ರಾಣ ಸಂಸ್ಪಂದನ ಮಾಡ್ಕೋ. ಮೇಲಕ್ಕೆ ಪ್ರಾಣ ಮೇಲಕ್ಕೆ ಹೋದರೆ ಈಶ್ವರ, ಕೆಳಗಡೆ ಕೆಳಗಡೆ ಇರೋದು ಜೀವಾತ್ಮ. ಈ ಪರಮಾತ್ಮ ಇಲ್ಲಿ ಜೀವಾತ್ಮ ಹೋಗಬೇಕು. ಅದು ಅಸಲಿ ಕರೆಕ್ಟಾಗಿರೋದು ಯೋಗಂ. ಜೀವಾತ್ಮ ಕೆಳಗಡೆ ಇರೋದು, ಈಶ್ವರ ತತ್ವ ಮೇಲೆ ಇರೋದು. ಇಲ್ಲಿಂದ ಪ್ರಾಣ ಮೇಲಕ್ಕೆ ಹೋಗಿ ಕೆಳಗಡೆ ಬರಬೇಕು. ಸೊ ಅಂದರೆ ನಿಮ್ಮ ಅರ್ಥ ಏನಂದರೆ, ನಮ್ಮ ಇಲ್ಲೇ ನಮ್ಮ ದೇವರು ಇರೋದು ಇಲ್ಲೇ, ಎಲ್ಲಿ ನಮ್ಮ ಒಳಗಡೆ ಏನೇ ಅದಾರೆ ದೇವರು. ಎಲ್ಲೋ ಆಚೆ ಹುಡುಕ್ಬೇಕಾಗಿಲ್ಲ ರೀ, ಎಲ್ಲೋ ಅಲ್ಲೋ ಇದೋ ಇಲ್ಲೋ ಇದೋ ಹುಡುಕ್ಬೇಕಾಗಿಲ್ಲ, ಒಳಗಡೆ ಇದ್ದಾನೆ ಆ ದೇವರು. ಆ ಹುಡುಕಿ, ಆ ದೇವರನ್ನೇ ಹುಡುಕಿ ಅನ್ನೋದು. ಎಲ್ಲಿದ್ದಾನಂದರೆ ಇಲ್ಲೇ ಇದ್ದಾನೆ.
ಈ ಪ್ರಾಣಾಯಾಮ ಅಂತ ಕಾ ಪ್ರಾಣ, ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮೂಲಾಧಾರ ಅಂತ ಪ್ರಾಣನ ಎಳ್ಕೊಳ್ಳಿ, ಆಮೇಲೆ ಮೇಲೆಯಿಂದ ಕೆಳಗಡೆ ತಳ್ಕೊಳ್ಳಿ. ಆವಾಗ ಇದು ಮಾಡ್ತಾ ಇದ್ರೆ ಈ ಚಾಲನ, ಈ ಸ್ಪಂದನೆ, ಪ್ರಾಣ ಸ್ಪಂದನ ಮಾಡ್ತಾ ಇದ್ರೆ ಮನಸ್ಪಂದನ ಕಮ್ಮಿ ಆಗುತ್ತೆ. ಮನಸ್ಸು ಯಾವಾಗ ಕಮ್ಮಿ ಆಗಿದೆಯೋ ಆವಾಗ ಬ್ರಹ್ಮಜ್ಞಾನಂ ಈಸಿಯಾಗಿ ನಿಮಗೆ ಸಿಗುತ್ತೆ. ಇಲ್ಲ ಅಂತಂದ್ರೆ ಎಲ್ಲ ರೋಗಗಳು ಹೋಗ್ತವೆ. ಎಲ್ಲ ಒಂದು ಚೂರಿ ಪ್ರಾಣಾಯಾಮದಿಂದ ರೋಗ ಎಲ್ಲ ಶುದ್ಧಿ ಆಗುತ್ತೆ, ಮನಸ್ಸು ಶುದ್ಧಿ ಆಗುತ್ತೆ, ಈ ಕಾಯನೂ ಶುದ್ಧಿ ಆಗುತ್ತೆ. ಪ್ರಾಣಾಯಾಮದಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ರಾಣಾಯಾಮದಿಂದ ಈ ಶರೀರ ಶುದ್ಧಿ ಆಗುತ್ತೆ, ಮನಸ್ಸು ಶುದ್ಧವಾಗುತ್ತೆ. ಶುದ್ಧವಾಗಿ ಆತ್ಮಜ್ಞಾನಂ ಸಿಗ್ಬಿಡುತ್ತೆ. ಆತ್ಮಜ್ಞಾನಂ ಯಾಕೆ ಸಿಕ್ಕಿದರೆ ಮತ್ತಿನ್ನೇನು ಬೇಕು? ಅದೇ ಪರಮಾರ್ಥ. ಅಂದರೆ ಸಂಸಾರದಲ್ಲಿ ನೀವು ಸಿಗಾಕೊಡಲ್ಲ. ಸಂಸಾರದಲ್ಲಿ ಕೆಳಗಡೆ ಬಂದರೆ ಸಂಸಾರ, ಮೇಲಕ್ಕೆ ಬಂದರೆ ಶಿವತತ್ವ. ಕೆಳಗಡೆ ಉಸಿರು ಕೆಳಗಡೆ ಬಂದರೆ ಸಂಸಾರ, ಮೇಲಕ್ಕೆ ಬಂದರೆ ಶಿವತತ್ವ. ಕೆಳಗಡೆ ಬಂದರೆ ಪ್ರಕೃತಿ, ಮೇಲಕ್ಕೆ ಬಂದರೆ ಶಿವ ಆತ್ಮ ಆತ್ಮ ಪರಮಾತ್ಮ. ಮೇಲಕ್ಕೆ ಬಂದರೆ ಪರಮಾತ್ಮ, ಕೆಳಗಡೆ ಬಂದರೆ ಪ್ರಕೃತಿ. ಈ ಪ್ರಕೃತಿಯಲ್ಲಿ ಸಿಕ್ಕಾಕೊಂಡು ಈ ಶ್ವಾಸ ಸ್ವಲ್ಪ, ಈ ಶ್ವಾಸ ಇಲ್ಲಿ ಪ್ರಕೃತಿಯಲ್ಲಿದೆ, ಅದು ತಗೊಳ್ತಾ ಇದ್ದೀವಿ. ಬಟ್ ಆ್ಯಕ್ಚುಲಿ ಆಗ್ತಾ ಇರೋದೇನು? ಒಳಗಡೆ ಪ್ರಾಣ ಸ್ಪಂದನ. ಆ ಸ್ಪಾನ ಪ್ರಾಣ ಸ್ಪಂದನನೇ ನಮಗೆ ಗಮನಿಸ ಗಮನಿಸಬೇಕು. ಅದೇ ಪ್ರಾಣಾಯಾಮ. ಪ್ರಾಣಾಯಾಮ ಬಗ್ಗೆ ನಿಮ್ಗೆಲ್ಲರಿಗೂ ಹೇಳಿದ್ದೀನಿ, ಯಾವ ಥರ ತಗೋಬೇಕು, ಯಾವ ಥರ ಮಾಡಬೇಕು, ಸಾಧನೆ ಮಾಡ್ಕೋಬೇಕು. ಸಾಧನೆಯಿಂದನೇ ಎಲ್ಲ ಸಾಧ್ಯ ಆಗುತ್ತೆ. ಶುದ್ಧಿ ಆದರೆ ಶರೀರ, ಮನಸ್ಸು ಶುದ್ಧಿ ಆದರೆ ಈ ಪ್ರಾಣಾಯಾಮದಿಂದನೇ ಆಗಬೇಕು. ಬೇರೆ ಏನು ಈ ಪ್ರಪಂಚದಲ್ಲಿ ಏನು ಬೇರೆ ಮೆಥಡೇ ಇಲ್ಲ, ಬೇರೆ ಏನೂ ಇಲ್ಲ. ಓನ್ಲಿ ಪ್ರಾಣ ಅಪಾನ ಚಾರಿಣಂ, ಪ್ರಾಣ ಅಪಾನ ಗತಿ ವೃತ್ವ. ಅದು ಶ್ರೀಕೃಷ್ಣ ಪರಮಾತ್ಮ ಆದಿಗುರು ಶ್ರೀಕೃಷ್ಣ ಪರಮಾತ್ಮ ಹೇಳಿರೋದು. ನಾರಾಯಣಂ ಶ್ರೀ ಕೃಷ್ಣಂ, ನಾರಾಯಣಂ ನಾರಾಯಣಮೇ ಕೃಷ್ಣ ಅಲ್ವಾ? ಕೃಷ್ಣ ಭಗವದ್ಗೀತಾ ಹೇಳಿದ್ದಾನೆ. ಅದಕ್ಕೆ ಈ ಗುರು ಪರಂಪರ ಈ ಥರ ಇರುತ್ತೆ. ಆ ಥರ ಆಗಿ ಚೆನ್ನಾಗಿ ಯೋಗ ಮಾಡ್ಕೊಳ್ಳಿ, ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. ನಿಮಗೆ ಈ ಈ ನನಗೆ ಸನ್ಮಾನ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಕೃತಜ್ಞತೆ.
ಚೂರು
ಹ್ಯಾಪಿಯಾಗಿ ಎಂಜಾಯ್ ಮಾಡಿ ಯೋಗಾನ. Thank you very much for giving opportunity.
ವಿಸ್ತಾರವಾಗಿ ಪ್ರಾಣಾಯಾಮ ಯಾಕೆ ಮಾಡಬೇಕು, ಅದರಿಂದ ಏನು ಪ್ರಯೋಜನ ಇದೆ, ಯಾಕೆ ಮಾಡಬೇಕು, ಯಾವ ವಯಸ್ಸವರಾದರೂ ಮಾಡ್ಬೋದು ಪ್ರಾಣಾಯಾಮಕ್ಕೆ, ಅದರಲ್ಲಿ ಏಜ್ ಇಲ್ಲ, ವಯಸ್ಸು ಅಂತ ಹೇಳೋದಲ್ಲಿ ಬರೋದಿಲ್ಲ. ನಾವು ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಪ್ರಾಣಾಯಾಮ ಮಾಡ್ಬೋದು ಅಂತ ಭಾಳ ವಿಸ್ತಾರವಾಗಿ ಹೇಳಿದ್ದಾರೆ. ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಧನ್ಯವಾದಗಳು ಸರ್.
Thank you ಅಮ್ಮ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಬ್ರಹ್ಮ, ಬ್ರಹ್ಮನೇ ಗುರು, ಪರಮೇಶ್ವರನೇ ಗುರು. ಅಂಥ ಗುರುಗಳು ನಮ್ಮ ಜೊತೆಗೆ ಇಲ್ಲಿದ್ದಾರೆ ಅಂದರೆ ಅವರೇ ದೇವರೇ ನಮಗೆ ಇಲ್ಲಿ ಗುರು. ಅವರು ನಮ್ಮಿಂದ ಏನು ಉಪೇಕ್ಷೆ ಮಾಡ್ತಾರೆ ಅಂತಾರೆ, ನಾವೆಲ್ಲರೂ ಚೆನ್ನಾಗಿರಬೇಕು. ನಮ್ಮ ಆರೋಗ್ಯ ನಮ್ಮ ಆರೋಗ್ಯ ನೀವೇ ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ಈ ಇದನ್ನು ನಿಮ್ಮ ಮನೆಯವ್ರಿಗೂ ಸಹ, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಅವ್ರಿಗೆ ಹೇಳಿ, ನೀವು ಅವ್ರಿಗೂ ಸಹ ಇಲ್ಲಿ ಕರ್ಕೊಂಬಂದರೆ ಅದೇ ಒಂದು ಗುರು ಕಾಣಿಕೆ ಅಂತಲೂ ಸಹ ನಿಮ್ಮೆಲ್ಲರಿಗೂ ತಿಳಿಸಿದ್ದಾರೆ.
ಎಲ್ಲರೂ ಹೇಳಿ,
ಅವ್ರಿಗೆ ನಾವು ಕೊಡುವಂಥ ಗುರು ಕಾಣಿಕೆನೇ ಅದು ದೊಡ್ಡದು ಅಂತ ಅವರೇ ಹೇಳಿದ್ದಾರೆ. ಅದಕ್ಕೆ ನಿಮ್ಮ ಹತ್ರ ಇನ್ನೊಂದು ಸಾರಿ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ಇಲ್ಲಿ ನಾವು ಇವಾಗ ಏನು ಎಷ್ಟು ಜನ ಬರ್ತಾಯಿದ್ದೀವಿ ಅದು ಡಬಲ್ ಆಗಬೇಕು.
ಎಲ್ಲರೂ.
ಹಾಗಾಗ್ಬಿಟ್ಟು ನೀವೆಲ್ಲರೂ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ತಿಳಿಸಿ ಅವ್ರಿಗೂ ಸಹ ಇಲ್ಲಿ ಬರೋದಕ್ಕೆ ಹೇಳಿ, ಅವರು ಆರೋಗ್ಯನೂ ಕಾಪಾಡ್ಕೊಳ್ಳಿ ಅಂತ ನಾನು ಹೇಳ್ಕೊಳ್ತೇನೆ. ಮತ್ತು ಗುರು ಪೂರ್ಣಿಮೆಯ ವಿಶೇಷ ಇವತ್ತು ಸರ್ ಎಲ್ಲ ಭಾಳ ವಿಸ್ತಾರವಾಗಿ, ಹಾಗೆ ನಾಗರಾಜ್ ಶೆಟ್ಟಿಯವರು ಭಾಳ ಚೆನ್ನಾಗಿ ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ನಾನು ವಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ ಸರ್. ನನಗೆ ಒಂದು ಇಲ್ಲಿ ಸನ್ಮಾನ ಮಾಡಿದ್ದಕ್ಕೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನೀವು ಎಲ್ಲ ರೇಣುಕಾ ಅವರು ಎಲ್ಲರೂ ಸೇರಿ ಈ ಥರ ಮಾಡಿದ್ದೀರ. ದಯವಿಟ್ಟು ನಿಮಗೆಲ್ಲರಿಗೂ ನನಗೊಂದು ಹೃದಯಪೂರ್ವಕ ಕೃತಜ್ಞತೆಗಳು.